ಆಮೇಲೆ ಮುಖ್ಯಮಂತ್ರಿ ಆಗಬೇಕಂತಂದರೆ ಶಾಸಕರು ಆಮೇಲೆ ಹೈಕಮಾಂಡ್ ಹೇಳಿರ್ತಕ್ಕಂಥ ನಿರ್ಧಾರದ ಮೇಲೆ ಆಗಿರ್ತಕ್ಕಂಥದ್ದು. ಈಗ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಫೈನಲ್ ಆಗುತ್ತೆ. ಅದೇ ಮುಖ್ಯಮಂತ್ರಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಈ 5 ವರ್ಷ ಮುಂದುವರಿತಾರೆ ಸರ್ ಸಿಎಂ?
ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ಏನೋ 2.5 ವರ್ಷ ಒಪ್ಪಂದ ಆಗಿತ್ತು, ಸಿಎಂ ಅವರು ಡಿ.ಕೆ. ಶಿವಕುಮಾರ್ಗೆ ಬಿಟ್ಟು ಕೊಡಬೇಕಿತ್ತು.
ಅಲ್ಲಿ ನನಗೆ ಆ ಥರದ್ದು ಯಾವುದೂ ಮಾಹಿತಿ ಇಲ್ಲ.
ಸರ್, ಈಗ ಡಿಸಿಎಂ, ಮೂರು ಡಿಸಿಎಂ ಹುದ್ದೆ ಕ್ರಿಯೇಟ್ ಮಾಡಬೇಕು ಅನ್ನೋದು.
ಅಲ್ಲ, ಆ ಥರ ಸುದ್ದಿ ಇದೆ, ನನಗೆ ಗುರುತಿಲ್ಲ. ಬಟ್ ಈ ಥರದ್ದು ಏನೇ ಇದ್ದರೂ ಕೂಡ ಅಭಿಪ್ರಾಯಗಳು ಯಾವುದೇ ಶಾಸಕರು ಯಾವುದೇ ಸಚಿವರು ಹೋಗಿ ಅಭಿಪ್ರಾಯಗಳನ್ನ ಮಂಡನೆ ಮಾಡಿದರೂ ಕೂಡ ಇದು ಅಲ್ಟಿಮೇಟ್ಲಿ ಹೈಕಮಾಂಡೇ ಡಿಸೈಡ್ ಮಾಡ್ತಕ್ಕಂಥದ್ದು. So we have to wait for it.
ತಾವು ಯಾವಾಗಲೂ ಪಕ್ಷಾತೀತವಾಗಿ ಮಾತಾಡ್ತೀರಿ ಸರ್. ಈ ಸಿಎಂ ವಿಚಾರದಲ್ಲಿ ಎದ್ದಿರುವಂಥ ಗೊಂದಲ ಇದು ಸರಿ ಅನಿಸುತ್ತಾ ಸರ್? ಈಗ ಇಷ್ಟು ಮೆಜಾರಿಟಿ ಕೊಟ್ಟಿದ್ದಾರೆ, ಒಂದು ಕಡೆ ಬರ ನಿರ್ವಹಣೆ ಮಾಡಬೇಕು, ಇದರಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ಡಿಸ್ಟರ್ಬ್ ಆಗ್ತಿದೆ ಅಂತಂದು ಬಿಜೆಪಿ.
ಸರ್ಕಾರ ಡಿಸ್ಟರ್ಬ್ ಏನಾಗ್ತಿಲ್ಲ, ಬಟ್ ಈ ಥರ ಶ್ರೀಗಳು ಹೇಳಿದ್ಮೇಲೆ ನಾವೇನು ಮಾಡೋಕ್ಕಾಗತ್ತೆ? See, everybody have got today freedom of speech ಇದೆ. ಎಲ್ಲರೂ ಏನು ಬೇಕಾದ್ನವ್ರು ಮಾತನಾಡ್ಬೋದು, ಮಾತನಾಡಿದ್ದಾರೆ. So absolutely, so I cannot comment anything negative on it. So ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳನ್ನೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೊ ಇದನ್ನು ಎಷ್ಟು ಡ್ರ್ಯಾಗ್ ಮಾಡಿ ಹೇಳಿದ್ರು ಕೂಡ ಈ ಪ್ರಶ್ನೆಗೆ ಇಷ್ಟೇ ಉತ್ತರ ಇರ್ತಕ್ಕಂಥದ್ದು.
ಓಕೆ ಸರ್, ಇನ್ನು ಬರ ನಿರ್ವಹಣೆಯಲ್ಲಿ ಅಷ್ಟು ಫೈಟ್ ಮಾಡಿ ಫಂಡ್.